Welcome back to my channel. ಸ್ನೇಹಿತರೆ, ಪರಿಹಾರ ಶಾಸ್ತ್ರಗಳಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಪ್ರತಿಯೊಂದು ಕಷ್ಟಕ್ಕೂ ತಕ್ಕಂಥ ಪ್ರತಿಫಲ ಇದ್ದೇ ಇರುತ್ತದೆ. ಈ ಪರಿಹಾರ ಶಾಸ್ತ್ರಗಳಲ್ಲಿ ಸರಳವಾದ ವಿಧಾನದಲ್ಲೇ ವಾರಾಹಿ ದೇವಿಯ ತುಂಬ ಶಕ್ತಿಶಾಲಿಯಾದ ಮಂತ್ರ ಕೂಡ ಇದೆ. ಆ ಮಂತ್ರನ ನಾನು ಈ ದಿನ ತಿಳಿಸ್ತಾ ಇದ್ದೀನಿ. ನೀವು ರಾತ್ರಿ ಮಲಗುವಾಗ ಇಪ್ಪತ್ತೊಂದು ಬಾರಿ ಪಠಿಸಿ ಮಲಗಿ. ಯಾಕೆ ರಾತ್ರಿ ಅಂದರೆ ವಾರಾಹಿ ದೇವಿ ಬಂದು ರಾತ್ರಿ ದೇವತೆ, ಗುಪ್ತ ದೇವತೆ ಅಂತ ಹೇಳ್ತೀವಿ. ರಾತ್ರಿ ಆಗ್ತಾ ಆಗ್ತಾ ತಾಯಿಗೆ ತುಂಬ ಶಕ್ತಿ ಆಗುತ್ತೆ, ಇನ್ನೂ ಶಕ್ತಿ ತುಂಬುತ್ತಾ ಬರುತ್ತೆ. ಆ ಒಂದು ಶಕ್ತಿ ತುಂಬಿದಾಗ ನಮ್ಮ ಕೋರಿಕೆಗಳನ್ನ, ನಮ್ಮ ಮನಸ್ಸಿನಲ್ಲಿ ಏನಾದರೂ ಬಹು ವರ್ಷಗಳಿಂದ ನಿಂತೋಗಿರುವ ಕೆಲಸಗಳು ಇದೆ, ಅದೆಲ್ಲ ನಿರ್ವಿಘ್ನವಾಗಿ ನೆರವೇರಲಿ ಅನ್ನೋದಕ್ಕೆ ನೀವು ರಾತ್ರಿ ತಾಯಿಯನ್ನು ಆರಾಧನೆ ಮಾಡಿ, ಅಂದರೆ ಮಂತ್ರಗಳನ್ನು ಜಪ ಮಾಡಿ. ರಾತ್ರಿ ಮಲಗುವಾಗ ನಮಗೆ ಸಬ್ಕಾನ್ಷಿಯಸ್ ಮೈಂಡು ಯಾವಾಗಲೂ ಎಚ್ಚರಿಕೆಯಿಂದ ಇರುತ್ತೆ. ನಾವು ಏನು ಮಾಡಬೇಕು ಅಂದ್ರೂ ಅದು ನಮಗೆ ಒಂಥರ ಅಲರ್ಟ್ ಮಾಡುತ್ತೆ ಸ್ನೇಹಿತರೆ. ಅದಕ್ಕೂ ಮುಂಚೆ ಇಲ್ಲೊಬ್ರು ಕಮೆಂಟ್ ಓದ ಒಬ್ಬರು ಕಮೆಂಟ್ ಕೂಡ ಓದೋಣ. ಅಕ್ಕ, ನೀವು ಹೇಳಿದ ಮಂತ್ರ ಮತ್ತು ಪರಿಹಾರ ಹಾಗೆ ನಿಮ್ಮ ಮತ್ತು ನಂಬಿಕೆಯಿಂದ ನಿಮ್ಮ ಮಾತು ನಂಬಿಕೆಯಿಂದ ಪಾಸಿಟಿವ್ ಆಗಿ ಮಾಡಿಕೊಂಡ್ರಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂತು, ನನಗೆ ತುಂಬ ಒಳ್ಳೆಯದಾಗಿದೆ, thank you ಅಕ್ಕ ಅಂತ ಹೇಳಿದ್ದಾರೆ. ತುಂಬ ಖುಷಿಯಾಯಿತು ನಿಮ್ಮ ಮಾತನ್ನು ಕೇಳಿ. ನಿಮ್ಮ ಕಮೆಂಟ್ ನೋಡ್ತಾ ಇದ್ದರೆ ಇನ್ನಷ್ಟು ಖುಷಿಯಾಗುತ್ತೆ. ಒಂದು ನಂಬಿಕೆ ಅನ್ನೋದು ನಾವು ಇಟ್ಕೊಂಡಾಗ ಒಂದಲ್ಲ ಒಂದು ದಿನ ನಮಗೆ ನಮ್ಮ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರಿಸ್ಕೊಡ್ತಾರೆ ಸ್ನೇಹಿತರೆ ತಾಯಿ. ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮಗೂ ನಿಮ್ಮ ಕುಟುಂಬದ ಮೇಲೆ ಇರಲಿ ಸಿಸ್ಟರ್ ಅಂತ ಮತ್ತೊಮ್ಮೆ ನಾನು ಕೂಡ ಆಶಿಸ್ತೀನಿ. ಎಲ್ರಿಗೂ ಸ್ನೇಹಿತರೆ ಒಳ್ಳೆಯದಾಗಬೇಕು. ಅದಕ್ಕೋಸ್ಕರ ಈ ಮಂತ್ರಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾವಾಗಲೂ ನಮಗೆ ಸಬ್ಕಾನ್ಷಿಯಸ್ ಮೈಂಡು ನಾವು ಏನು ಥಿಂಕ್ ಮಾಡ್ತೀವಿ ನೋಡಿ, ನಮ್ಮ ಆಲೋಚನೆಗಳಿಗೆ ತಕ್ಕಂಥ ಒಂದು ಎನರ್ಜಿಯನ್ನು ಬೂಸ್ಟ್ ಮಾಡುತ್ತೆ. ಅದಕ್ಕೋಸ್ಕರ ತಪ್ಪದೆ ನೀವು ರಾತ್ರಿ ಮಲಗುವಾಗ ನಿಮ್ಮ ಕೋರಿಕೆಗಳು, ನಿಮ್ಮದು ಗಟ್ಟಿ ನಿರ್ಧಾರ ಏನಿರುತ್ತೆ ನೋಡಿ, ಒಂದು ಸಂಕಲ್ಪ ಮಾಡ್ಕೊಳ್ಳಿ ಸ್ನೇಹಿತರೆ. ಈಗ ನಾವು ಈ ವರ್ಷದಲ್ಲಿ ಇಷ್ಟೆಲ್ಲ ಕೆಲಸಗಳು ಮಾಡ್ಕೊಳ್ಬೇಕು, ಈ ದಿನಕ್ಕೆ ಇಷ್ಟೊಂದು ನಾವು ಕಂಪ್ಲೀಟ್ ಮಾಡ್ಕೊಳ್ಬೇಕು, ಈ ರೀತಿ ನಾವು ಅಂದ್ಕೊಳ್ತೀವಿ. ಅದನ್ನು ಅಂದ್ಕೊಂಡಿದ್ದ ತಕ್ಷಣ ನಡೆದೋಗಲ್ಲ. ಅದರ ದೃಢ ಸಂಕಲ್ಪ ಕೂಡ ಇರಬೇಕು, ಅದಕ್ಕೆ ಬೇಕಾಗಿರುವ ಪ್ರಾಮಾಣಿಕ ಪ್ರಯತ್ನಗಳು ಕೂಡ ಇರಬೇಕು. ಈಗ ಸಾಲ ತೀರಿಸ್ಬೇಕು ಅಂದರೆ ಆ ಸಾಲ ಯಾವ ರೀತಿ ತೀರಿಸ್ಬೇಕು ಅನ್ನೋದಕ್ಕೆ ಮಾರ್ಗಗಳನ್ನ ನಾವು ಹುಡುಕಬೇಕು ಸ್ನೇಹಿತರೆ. ತಾಯಿಯಲ್ಲಿ ನಂಬಿಕೆ ಇಟ್ಟು ನೀವು ಒಂದು ಶ್ರದ್ಧಾಭಕ್ತಿಯಿಂದ ನಿಮ್ಮ ಕೆಲಸಗಳಲ್ಲಿ ನಿಮ್ಮ ಪ್ರಯತ್ನ ಇರಲಿ, ತಾಯಿಯ ಆಶೀರ್ವಾದ ತಪ್ಪದೇ ಸಿಗುತ್ತೆ. ತುಂಬ ಜನಕ್ಕೆ ಅರ್ಧಕ್ಕೆ ಮನೆಗಳು ನಿಂತೋಗ್ಬಿಟ್ಟಿದೆ, ಕಟ್ಟಿ ನಾವು ಈಗ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ, ನಮ್ಮದು ಸ್ವಲ್ಪ ಜಾಗ ಇದೆ, ತುಂಬ ತೊಂದರೆಗಳಲ್ಲಿ ಸಿಕ್ಕಾಕ್ಕೊಂಡಿದೆ, ಪ್ರಾಪರ್ಟಿ ಇದೆ ಆದರೆ ಅದು ನಮ್ಮ ಹೆಸರಲ್ಲಿಲ್ಲ, ಈ ರೀತಿ ತುಂಬ ಒಂದು ಆಸ್ತಿಗಳ ವಿಚಾರದಲ್ಲಿ ಕಂಪ್ಲೇಂಟ್ಸ್ ಇದೆ ಸ್ನೇಹಿತರೆ, ನಿಮ್ಮದೇ ಆಗಿದ್ದರೆ ತಪ್ಪದೆ ನಿಮಗೆ ಬೇರೆಯವರು ಮೋಸ ಮಾಡ್ತಾ ಇದ್ದಾರೆ ಅನ್ನೋದಾದರೆ, ನಿಮ್ಮ ಕಡೆ ನ್ಯಾಯಯುತವಾಗಿ ಇದೆ ಅನ್ನೋದಾದರೆ ತಪ್ಪದೆ ವಾರಾಹಿ ದೇವಿಯಲ್ಲಿ ನಂಬಿಕೆ ಇಟ್ಟು ಕೇಳ್ಕೊಳ್ಳಿ. ಆ ತಾಯಿಗೆ ಸರಳವಾದ ವಿಧಾನದಲ್ಲೇ ಪೂಜೆಗಳನ್ನ ಮಾಡ್ಕೊಳ್ಳಿ, ತುಂಬ ಶ್ರದ್ಧಾ ಭಕ್ತಿಯಿಂದ. ನೋಡಿ, ರಾತ್ರಿ ಮಲಗುವಾಗ ನೀವು ಇನ್ನೇನು ಮಲಗ್ತೀವಿ ಎನ್ನುವಾಗ ದಯವಿಟ್ಟು ಯಾರಾದರೂ ನಾನ್ ವೆಜ್ ಏನಾದರೂ ತಿಂದಿದ್ದರೆ ಕೆಲವೊಂದು ಮಂತ್ರಗಳನ್ನು ನಾವು ನಾನ್ ವೆಜ್ ತಿಂದ ಸಮಯದಲ್ಲಿ ಪಠಣೆ ಮಾಡಬಾರ್ದು. ಹಾಗೆ ಪೀರಿಯಡ್ಸ್ ಆಗಿದ್ದರೆ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಆ ಸಮಯಗಳನ್ನ ಬಿಟ್ಟು ಬೇರೆ ಸಮಯಗಳಲ್ಲಿ ನೀವು ಪಠಣೆ ಮಾಡಬಹುದು, ತೊಂದರೆ ಏನೂ ಇಲ್ಲ. ಯಾಕಂದರೆ ನಾವು ನಾನ್ ವೆಜ್ ತಿಂದಾಗ ಪೀರಿಯಡ್ಸ್ ಆದಾಗ ಹೇಳ್ಕೊಳ್ಬಾರ್ದು, ಅದಕ್ಕೋಸ್ಕರ. ಯಾಕಂದರೆ ಮನಸ್ಸು ನಮ್ಮ ಹತೋಟಿಯಲ್ಲಿ ಇರೋದಿಲ್ಲ. ಯಾವಾಗಲೂ ಕಾನ್ಸಂಟ್ರೇಷನ್ ಇಟ್ಟು ನಾವು ಒಂದು ಕೆಲಸ ಆಗಬೇಕು ಅಂದರೆ ನಿರ್ವಿಘ್ನವಾಗಿ ನಾವು ಮಾಡ್ಕೊಳ್ಬೇಕಾಗುತ್ತೆ. ಈ ಮಂತ್ರನ ನೀವು ಇಪ್ಪತ್ತೊಂದು ಬಾರಿ ಹೇಳ್ಕೊಳ್ಬೇಕಾಗುತ್ತೆ. ಡಿಸ್ಪ್ಲೇ ಆಗ್ತಾ ಇದೆ ನೋಡಿ. ಶ್ರೀ ಧೂಮ್ರ ವಾರಾಹಿ ನಮಃ, ಶ್ರೀ ಧೂಮ್ರ ವಾರಾಹಿಯೇ ನಮಃ. ಈ ಮಂತ್ರ ಬಂದು ವಾರಾಹಿ ದೇವಿಯ ತುಂಬ ಶಕ್ತಿಶಾಲಿಯಾದ ಒಂದು ಮಂತ್ರ ಆಗಿರೋದ್ರಿಂದ ನಂಬಿಕೆ ಇಟ್ಟು ಈ ಮಂತ್ರನ ನೀವು ಪಠಿಸಿ ಯಾವಾಗಲೂ ಪಠಣೆ ಮಾಡಬಹುದು ಸ್ನೇಹಿತರೆ. ನೀವು ನಿಮ್ಮ ಕೋರಿಕೆ ಏನಿರುತ್ತೆ ನೋಡಿ, ಅದನ್ನು ಮನಸ್ಸಲ್ಲಿ ಅಂದುಕೊಳ್ತಾ ಈ ಮಂತ್ರನ ಪಠಿಸಿ ನೋಡಿ, ನಿಮಗೊಂದು ಗುಡ್ ನ್ಯೂಸ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿ
ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.